ಎಲ್ಲರಿಗೂ ನಮಸ್ಕಾರ. ಈ ನಿಮ್ಮ ಮಾಧ್ಯಮ ಮುಖಾಂತರ ಎಲ್ಲರಿಗೂ ಈದ್ ಮಿಲಾದ್ ಶುಭಾಶಯಗಳು. ಇಲ್ಲಿ ನಾವು ಒಂದು ಐದು ವರ್ಷದಿಂದ ನಾವು ಮತ್ತೆ ಮಾಜಿದ್ ಬೈ ಸೇರ್ಕೊಂಡು ಇಬ್ಬರು ಸೇರ್ಕೊಂಡು ಎಲ್ಲ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಕೊಡ್ತೀವಿ. ಈ ಮಿಲಾದು ನಬಿ ಏನು ಇದು ಟ್ಯಾಬ್ಲೋ ಮಾಡ್ತಾರೆ, ಅದಕ್ಕೆ ನಾವು ಎಲ್ಲರಿಗೂ ಯಾವುದು ಚೆನ್ನಾಗಿರ್ತದೆ ಅದಕ್ಕೆ first prize, second prize, third prize and best prize ಇರ್ತದೆ. ಎಲ್ಗ ಎಲ್ಲರಿಗೂ ನಾವು ಕೊಡ್ತೀವಿ. ನಾವು ಒಂದು ಸುಮಾರು ಏಳು ಏಳು ವರ್ಷದಿಂದ ಮಾಡ್ತಾ ಇದೀವಿ ಸರ್. ಇಲ್ಲ ಇಲ್ಲ ಇಬ್ಬರೇ ನಮ್ದು ಸೆಕೆಂಡ್ ಈದ್ಗಾ ನೌಜವಾನ್ ಕಮಿಟಿ ನಮ್ದು ಮತ್ತೆ ಮುಜಾಹಿದ್ ಬಿ ಸೇರ್ಕೊಂಡು ಇಬ್ಬರು ಮಾಡ್ತಾರೆ. ಸಬ್ಜಾ ಚಿತ್ರದ ಚಿಕ್ಕದು ಒಂದು ನೂರ ನೂರು ಬರ್ತದೆ, ದೊಡ್ಡದು ಒಂದು ಒಂಬತ್ತು ಬರ್ತದೆ ಸರ್. ಯಾವ್ದು ಚೆನ್ನಾಗಿ ಮಾಡ್ತಾರೆ ನೋಡಿ ಸರ್, ಒಬ್ಬರೊಬ್ರು ಮೂರು ತಿಂಗಳಿಂದ ಮಾಡ್ತಾರೆ, ಒಬ್ರದ್ದು ಎರಡು ತಿಂಗಳಿಂದ ಮಾಡ್ತಾರೆ, ಒಬ್ರದ್ದು ಒಬ್ರು ಹದಿನೈದು ದಿನದಿಂದ ಮಾಡ್ತಾರೆ. ಯಾವ್ದು ಚೆನ್ನಾಗಿ ನಮಗೆ ಇದು ಕಾಣ್ತದೆ ಅದಕ್ಕೆ ನಾವು ಕೊಡ್ತೀವಿ ಸರ್. ಇದು ನಮ್ಮ ಪ್ರಾಫಿಟ್ ಮೊಹಮ್ಮದ್ ಸಲ್ಲಲ್ಲಾಹು ಸಲ್ಲಂ ಈ ದಿನ ಏನು ಈ ದಿನ ಅವ್ರದ್ದು ಜನ ಜನ್ಮದಿನ, ಆ ದಿನಕ್ಕೆ ನಾವು ಸೆಲೆಬ್ರೇಷನ್ ಮಾಡ್ತೀವಿ ಈದ್ ಮಿಲಾದುನ್ ನಬಿ. ಅದು ನಮಗೆ ತ್ಯವಹಾರ ತನಕ ಕಾಣ್ತದೆ, ಅದಕ್ಕೆ ನಾವು ಇದು ಮಾಡ್ತೀವಿ ಪ್ರೈಸ್ ಡಿಸ್ಟ್ರಿಬ್ಯೂಷನ್. ಇವಾಗ ನಮ್ಮ ತಮ್ಮ ಶಾಸಕರು ಎನ್ ಆರ್ ಶಾಸಕರು ತನ್ವೀರ್ ಸೇಠ್ ಸರ್ ಬರ್ತಾರೆ, ಹರೀಶ್ ಗೌಡರು ಬರ್ತಾರೆ, ಇಬ್ರು ಬರ್ತಾರೆ, ಇಬ್ರು ಶಾಸಕರು ಸರ್. ಇಲ್ಲಿ ವಾತಾವರಣ ಹೆಂಗ್ ಕಾಣ್ತದೆ ಗೊತ್ತಾ? ನಮ್ದು ಹಿಂದೂ ಮುಸ್ಲಿಂ ನೋಡಿ ಸರ್, ನಮ್ಮ ದೇವಸ್ಥಾನ ಇದೆ, ನಾವು ದೇವಸ್ಥಾನಕ್ಕೂ ಲೈಟಿಂಗ್ ಹಾಕ್ಸ್ತೀವಿ, ಎಲ್ಲವೂ ಲೈಟ್, ಹಿಂದೂ ಮುಸ್ಲಿಂ ಏನಿಲ್ಲ, ಎಲ್ಲರೂ ಸೇರ್ಕೊಂಡು ನಾವು ಮಾಡ್ತೀವಿ. ನಮಗೆ ಒಳ್ಳೆ ತರ ಕಾಣ್ತದೆ. ಇವತ್ತು ಒಂದೂವರೆ ಸಾವಿರ ಜನಕ್ಕೆ ಅನ್ನದಾನ ಮಾಡಿಸ್ತಾ ಇದೀವಿ ಸರ್.
माशाअल्लाह खाना काबा बना लगे भी बच्चे ये बना लगे इसके देना। कौन भी कमेटी के मेंबर है, आओ। पटाखे लो, पटाखे लो।
रईस बोलो, चेपू रईस बोलो। क्या तुम्हारी कमेटी का? माशाअल्लाह, पूरे मासूम भाई इमरान चौक गया। देखेंगे वही को देना तुम ना। इधर आओ।
आया है नूर लेकर आया है, सारे आलम में ये देखो कैसा नूर छाया है। नूर वाला आया है, नूर लेकर आया है, सारे आलम में ये देखो।
ಸರ್, ಈ ದಿನ ನಾವು ನಮ್ಮ ಪ್ರಾಫಿಟ್ ಮೊಹಮ್ಮದ್ ಸಲಾ ಸಲಾಂ ಅವರು ಜನ್ಮದಿನದ ದಿನ ಇವತ್ತು. ಈ ದಿನ ನಾವು ಆ, ತುಂಬಾ ಇದರಿಂದ ನಾವು ಆಚರಣೆ ಮಾಡ್ತೀವಿ. ಈ ದಿನ ನಮಗೆ ತುಂಬಾ ಒಳ್ಳೆ ದಿನ. ಆಮೇಲೆ ಈ ಹಬ್ಬಕ್ಕೆ ನಾವು ವರ್ಷಾನುಗಟ್ಲೆ ಕಾಯ್ಕೊಂಡಿರ್ತೀವಿ. ಈ ಹಬ್ಬ ದಿನ ನಮಗೆ ಹೆಚ್ಚು ಕಡಿಮೆ ಒಂದು ಇನ್ನೂರಿಂದ ಇನ್ನೂರೈವತ್ತು ಚಾಂದಿ ಅಂತ ನಾವು ಹೇಳ್ತೀವಿ, ಏನ ಮೆರವಣಿಗೆ ತಗೊಬರ್ತಾರೆ. ಅವ್ರಿಗೆಲ್ಲ ನಾವು ಎಲ್ಲರಿಗೆ ಒಂದೊಂದು ಪ್ರೈಸ್ ಮುಖಾಂತರ ನಾವೆಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಇದು ಆಗಿದ್ ಇದು ಆಗಿದ ನಂತರನೇ ಈಗ ಊಟದ ಏರ್ಪಾಟ್ಸ್ ಮಾಡ್ತಾರೆ ನಮ್ಮ ಅಫ್ಸರ್ ನಾಸೀರ್ ಕಡೆಯಿಂದ. ನಾವೆಲ್ಲ ಸೇರ್ಕೊಂಡು ಇದು ಆ, ಸುಮಾರು ಒಂದು ಒಂಬತ್ತು ವರ್ಷದಿಂದ ಆ, ನಾವು ಆಚರಣೆ ಮಾಡ್ಕೊಂಡ್ ಬಂದಿದ್ದೀವಿ. ಮುಂದಕ್ಕೆ ಮಾಡಬೇಕು ಅನ್ಕೊಂಡಿದ್ದೀವಿ. ಇದೆಲ್ಲ ನಾವು ನಮ್ಮ ಹತ್ರ ಯಾವುದು ಭೇದ ಭಾವದ ಭೇದ ಭಾವ ಯಾವ್ದು ಏನೂ ಇಲ್ಲ. ನಮ್ಮ ಎಲ್ಲ ನಿಮ್ಮ ಹಿಂದೂಗಳು ಬರ್ತಾರೆ, ನಮ್ಮ ಮುಸ್ಲಿಮ್ಸ್ಗಳೆಲ್ಲ ಬರ್ತಾರೆ. ಈ ದಿನದ ಸ್ಪೆಷಾಲಿಟಿ ಏನಂದ್ರೆ, ನಮ್ಗೆ ನಮ್ಮ ಪ್ರಾಫೆಟ್ ಮೊಹಮ್ಮದ್ ಸಲ್ಲಾ ಸಲಂ ಏನಿದ್ದಾರೆ ಅವ್ರದ್ದು ಜನ್ಮದಿನ ನಮ್ಗೆ ಎಲ್ಲ ಹಬ್ಬಕ್ಕಿಂತ ದೊಡ್ಡ ಹಬ್ಬ ನಮ್ಗೆ ಇದು ಒಂದೇ. ಈ ಹಬ್ಬ ನಾವು ಸು ಸುಮಾರು ಆ, ಬೆಳಗಿಂದಾನೇ ನಾವು ಶುರು ಮಾಡ್ತೀವಿ. ಬೆಳಗ್ಗೆ ಒಂದು ಆ ಕುರಾನ್ ಓದೋರ್ದು ಪ್ರೊಸೆಷನ್ ಬರುತ್ತೆ ಒಂದು ಮೂರು ಗಂಟೆಗೆ. ಅವ್ರಿಗೆ ಜ್ಯೂಸ್ ಅದೇನೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿ ನಂತರ ಮಧ್ಯಾಹ್ನ ಊಟ ಅವರೆಲ್ಲ ಮುಗಿಸ್ಕೊಂಡು ಈಗ ಮೆರವಣಿಗೆ ಸುಮಾರು ಎಂಟೂವರೆಯಿಂದ ಮೆರವಣಿಗೆ ಶುರು ಆಯ್ತದೆ. ಮಸೀದಿಲಿನೂ ಕುರಾನ್ ಓದುತ್ತಾರೆ, ನಾತೆ ಶರೀಫ್ ಥರ ಮಾಡ್ತಾರೆ. ಅಲ್ಲಿ ಒಂದು ಸಲಾಮ್ ಮಾಡ್ತಾರೆ. ಸಲಾಮ್ ಮಾಡಿ ಎಲ್ಲರಿಗೂ ಅಲ್ಲಿ ಸ್ವೀಟ್ನ ಫಾತಿಹಾ ಮಾಡಿ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡಿ ಆದ ನಂತರ ಈ ಮೆರವಣಿಗೆ ಎಲ್ಲ ಓಡ್ತಾರೆ ಅಲ್ಲಿಂದ.
माशाअल्लाह, खाना काबा बना लगे भी बच्चे ये बना लगे इसके देना। कौन भी कमेटी के मेंबर है, आओ। पटाखे में पटाखे में उधर रईस बोलो, चेपू रईस बोलो। क्या तुम्हारी कमेटी का?